Hey guys, welcome back to new vlog. Actually ನಿನ್ನೆ ಲಾಸ್ಟ್ ವ್ಲಾಗು ಸ್ವಲ್ಪ ಇವತ್ತು ಲೇಟಾಗಿ ಅಪ್ಲೋಡ್ ಮಾಡಿದೆ. ಏನಕ್ಕೆ ಅಂದರೆ ಬೆಳಗ್ಗೆ ಬೇಗ ಎದ್ದು ಎಡಿಟ್ ಮಾಡೋಣ ಅಂದ್ಕೊಂಡೆ, ಆದರೆ ಎದ್ದೇಳಕ್ಕಂತೂ ಆಗಲಿಲ್ಲ. ಎಂಟುವರೆಗೇ ಎದ್ದೆ. ಎಂಟುವರೆಗೇ ಎದ್ಬಿಟ್ಟು ವ್ಲಾಗೆಲ್ಲ ಎಡಿಟ್ ಮಾಡಿದೆ ಅಂತ ಇಲ್ಲಿ ನಮ್ಮಮ್ಮ ಹೋಗಿ ಮೇಲ್ಗಡೆ ಮನೆಗೆ ಹೋಗಿ ಬಟ್ಟೆ ಎಲ್ಲ ಒಣಹಾಕು ಅಂತ ಹೇಳಿದ್ರು. ಬಟ್ಟೆ ಎಲ್ಲ ಒಣಹಾಕು ಆಗಿದೆ. ಬಟ್ ಇದು ಡ್ರೈ ಆಗಿರೋ ಬಟ್ಟೆ. ಇದನ್ನಾಗ ಕೆಳಗಡೆ ಮನೆಗೆ ತಗೊಂಡು ಹೋಗೋಣ. ನಮ್ಮಮ್ಮ ಬೇರೆ ಈಗ ತಿಂಡಿ ಕರೀತವ್ರೆ ಏನೋ. ಟೈಮ್ ಈಗ ಹನ್ನೊಂದು ಮುಕ್ಕಾಲಾಗೈತೆ. ಅಲ್ಲಿ ಕೆಳಗಡೆ ಕೆಳಗಡೆ ಮನೇಲೂ ನಮ್ಮಮ್ಮ ಫುಲ್ಲು ಕೆಲಸ ಮಾಡ್ಕೊತವ್ರೆ, ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊತವ್ರೆ. ಗೈಸ್, ನಮ್ಮಮ್ಮ ಇವತ್ತು ಮನೆ ಕ್ಲೀನ್ ಮಾಡ್ತಿರೋದ್ರಿಂದ ಇವತ್ತು ತಿಂಡಿ ಏನೂ ಮಾಡಿಲ್ಲ ಪಾಪ. ನಮ್ಮಮ್ಮ ಇವತ್ತು ಫುಲ್ಲು ಬ್ಯುಸಿ. ಅದಕ್ಕೆ ಇವತ್ತು ನಿನ್ನೆ ಹುಳ್ಳಿಕಾಳು ಸಾಂಬಾರು, ಈ ಹುಳ್ಳಿಕಾಳು ಸಾಂಬಾರು ನಿನ್ನೆ ಏನು ಮಾಡಿದ್ರು, ಅದಕ್ಕೆ ಇವಾಗ ಅನ್ನ ಸಾಂಬಾರೇ ಹಾಕ್ಕೊಡ್ತವ್ರೆ ಈಗ.
ಬೈತಾಳೆ ಅಂತ ಪಾಪ ಅಂತ ಹೇಳ್ತಾವ.
ನಾನು ಅದಕ್ಕೆ ಹೇಳ್ದೆ, ಇನ್ನೇನು ಊಟ ಹಾಕ್ಕೊಡ್ತವ್ರ? ಈಗ ಟೈಮ್ ಬೇರೆ ಹನ್ನೊಂದು ಮುಕ್ಕಾಲು, ಡೈರೆಕ್ಟ್ ಹತ್ತಾಗ ಒಂದು ಗಂಟೆಗೇ ಊಟ ಕೊಟ್ಟಿದ್ರೆ.
ಆಮೇಲೆ ಇನ್ನೊಂದು ಎರಡು ಗಂಟೆ ಬಿಟ್ಟು ಊಟ ಮಾಡೋದು.
ಇವತ್ತು ಎಷ್ಟು ಬಿಸಿಲೈತೆ ಗೊತ್ತೇನಮ್ಮ? ಸರಿಯಾಗಿ ಬಿಸಿಲೈತೆ. ಮೋಸ್ಟ್ಲಿ ಮಳೆಗಾಲ ಮೋಸ್ಟ್ಲಿ ನಿಲ್ತಾ ಏನಲ್ವಾ ಏನು ಅದೇ ಈ ಈ ಆಗಸ್ಟ್ ಎಂಡಿಂಗ್ ಅಷ್ಟೊತ್ತಿಗೆ ನಿಲ್ಲುತ್ತೆ.
ಏ, ಇದೆಂತ ಬಿಸಿಲು ಎಡ.
ಏ, ಒಂದ್ಸಲ ಹೊರಗಡೆ ಹೋಗಿ ನೋಡಿ, ನೀನು ಹೊರಗಡೆನೆ ಹೋಗಿ ನೋಡಿಲ್ಲ. ಗೈಸ್, ಹಂಗಂತ ಗೋಪ್ರೋಗೆ ಒಂದು ಆರ್ಡ್ರ್ ಮಾಡಿದ್ದು ಒಂದು ಬಂದೈತೆ ಬ್ಲೂ ಟ್ಯಾಗ್. ಇದು ಇಟ್ಕೆ ಇಲ್ಲಿ. ಗೈಸ್, ಇದು ಹೆಂಗೆ ಅಂದರೆ ಒಳ್ಳೆ ಬೂಮರ್ ಥರ ಇರುತ್ತೆ ನೋಡಿ, ತೋರಿಸ್ತೀನಿ. ಇದು <clears throat> ಹೆಂಗೆ ಅಂದರೆ ವಾಟರ್ನ ರೆಸಿಸ್ಟ್ ಮಾಡುತ್ತೆ. ಈಗ ನೋಡಿ, ಈಗ ಇದು ಇದಿದೆಯಲ್ಲ ಒಳ್ಳೆ ರಿನ್ ರಿನ್ ಸೋಪ್ ಇದ್ದಂಗೆ ಐತೆ ಹೇಳ್ಬೇಕು ಅಂದರೆ.
ಸೌದೋಗಿರೋ ರಿನ್ ಸೊಪ್ಪು.
ಗೈಸ್, ಇದು ಹೆಂಗೆ ಅಂದರೆ ಇದು ಸ್ವಲ್ಪ ತಗೊಂಡು ಈಗ ಅದು ಯಾವಾಗಾದ್ರೂ ಗೋಪ್ರೋಗೆ ಯೂಸ್ ಮಾಡ್ಬೇಕಾದ್ರೆ ನಾನು ತೋರಿಸ್ತೀನಿ. ಇದು ಹೆಂಗೆ ಅಂದರೆ ಇದು ಸ್ವಲ್ಪ ಹಿಂಗೆ ಮುರ್ಕೊಂಡು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಎಲ್ಲಿಗೆ ನಮಗೆ ನೀರು ಹೋಗುತ್ತೆ ಗೋಪ್ರೋ ಜಾಗಕ್ಕೆ, ಆ ಜಾಗ ಸುಮ್ಮನೆ ಹಿಂಗೆ ಫಿಟ್ ಮಾಡಿದ್ರೆ, ಅಂದರೆ ಸುಮ್ಮನೆ ಹಿಂಗೆ ಅಂಟಿಸಿದ್ರೆ ಆಯಿತು, ನೀರು ಒಳಗಡೆ ಹೋಗಲ್ಲ. ಇದು ಸುಮಾರು ಜನ ಯೂಟ್ಯೂಬರು ಹೇಳೋರೆ, ನಾನು ಅದಕ್ಕೆ ಯೂಟ್ಯೂಬಲ್ಲೆಲ್ಲ ನೋಡಿ ಇದನ್ನೇ ತರಿಸಿದ್ದೀನಿ. ಸೊ ಎಲ್ಲಾದರೂ ರೈಡಿಂಗಿಗೆ ಹೋಯ್ತಿರ್ಬೇಕಾದ್ರೆ ಇದನ್ನು ಯೂಸ್ ಮಾಡೋಣ. ಒಬ್ಬರು ಕಮೆಂಟ್ ಬೇರೆ ಹಾಕಿದ್ರು, ಬ್ರೋ ಗೋಪ್ರೋದಲ್ಲಿ ವೀಡಿಯೋ ಮಾಡ್ಬೇಕಿದ್ರೆ ಸುಮ್ಮನೆ ಹಂಗೆ ಹೋಗ್ಬಿಡಿ, ಅಂದರೆ ಏನಾದರೂ ಮಾತಾಡಿ ಅಂತ.
ಮಾತಾಡ್ಬೇಕು.
ಬಟ್ ಮಾತಾಡೋಕ್ಕೆ ಮೈಕ್ ಬೇಕು, ಮೈಕು ಇದೆ, ಅದು ಒಂದು ಅಡಾಪ್ಟ್ರು ಬೇಕು.
ಹ್ಮ್.
ನಮ್ಮ ಆಡಿಯೋನ ಕನ್ವರ್ಟ್ ಮಾಡಿ ಗೋಪ್ರೋಗೆ ಕಳಿಸುತ್ತದು ವಾಯ್ಸು. ಅದೊಂದು ತರಿಸ್ಬೇಕು. ಅದು ನೋಡಿದ್ರೆ ಅದು ಐದು ಸಾವಿರ ಐತೆ. ಅದಕ್ಕೆ ಸದ್ಯಕ್ಕೆ ಸುಮ್ಮನೆ ಆಗಿದ್ದೀನಿ. Guys, welcome back to moto vlogging setup. Actually ಇವಾಗ ಸುಮ್ಮನೆ ಒಂದು ರೌಂಡಿಂಗ್ಗೆ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡೆ. ಸೊ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ, ಸುಮ್ಮನೆ ಅದಕ್ಕೆ ಒಂದು ರೌಂಡು ನಮ್ಮ ರಾಘವ್ರ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ. ನಿನ್ನೆ ಟೂ ಟ್ವೆಂಟಿ ಒರ್ಸಿದ್ದು, ಅಂದರೆ ವಾಶ್ ಮಾಡಿಸಿದ್ದು, ಎಷ್ಟು ಪಳ ಪಳ ಅಂತ ಐತೆ ನೋಡಿ ಇಲ್ಲಿ. ಸರಿ, ಹೋಗಿ ಬರ್ತೀನಿ. ಸರಿ ಪಾಪ, ಹಾಂ ಸರಿ, ಹೋಗಿ ಬರ್ತೀನಿ.
ಗೈಸ್ ಆ್ಯಕ್ಚುಲಿ ಇವಾಗ ಗೋಪುರ ಸ್ವಲ್ಪ ಕ್ರಾಸ್ ಆಗೈತೆ. ಏನಕ್ಕೆ ಅಂದರೆ ಇವಾಗ ಪ್ರೆಸೆಂಟು ಈಗ ಇದು ಗೋಪುರದ ಮೌಂಟ್ ಕಟ್ಟಿದ್ದೀನಲ್ಲ, ಇದು ಆ್ಯಕ್ಚುಲಿ ಒಂದು ನಿಮಿಷ ಪೆಟ್ರೋಲ್ ಹಾಕ್ಸ್ಕೊಬಿಡೋಣ. Chakramjanya vlogs, Chakram Chakramjanya vlogs ಅಂತ ಐತೆ ನೋಡಿ ಯೂಟ್ಯೂಬಲ್ಲಿ. ಹಾಂ ಹ್ಞೂ ನೋಡಿ, ಹಾಂ ಅದೇ ಅದೇ ಅಣ್ಣ, ನೂರಿಪ್ಪತ್ತು ಹಾಕಿ ಅಣ್ಣ.
ಸ್ಕ್ಯಾನರ್.
ಇಲ್ಲ ಕ್ಯಾಶ್. ಗೋಪುರ ಇರೋದಕ್ಕೆ ಸುಮಾರು ಜನ ಏನಂತ ತಿಳ್ಕೊತಾರೆ ಅಂದರೆ, ಓ ಇವನು ಯಾರೋ ಮೋಟೋ ವ್ಲಾಗರ್ಸ್ ಅಂತ ತಿಳ್ಕೊತಾರೆ. ಅಂದರೆ ಹೊಸಬ್ರಿಗೆ ಪಾಪ ಗೊತ್ತಿರಲ್ವಲ್ಲ, ಇನ್ನೇನು ಆಲ್ಮೋಸ್ಟು ಹಂಗೆ ತಿಳ್ಕೊಳ್ಳೋದು.
Indian P U college, Indian P U college.
ಹಾಂ ನೈ ನೈ ಮೇ ರೈಟ್ ಸೈಡ್ ಜಾ ರಹಾ.
ಏಯ್ ಮಲ್ಗಿರೋ ಮಾಡ್ಬಿಡ್ಬೇಡ. ಏಯ್ ಆಗ ಏಯ್
ಏಯ್ ಏನು ತಿಂತಿರೋದು ನೀನು? ರಾಗಿ ರೊಟ್ಟಿ ಹೇಳಲಾಗ ನಿನಗೆ.
ರಾಗಿ ರೊಟ್ಟಿ.
ಗೈಸ್ ನೋಡಿ, ವಿಚಿತ್ರ ತಿಂಡಿ ರಾಗಿ ದೋಸೆ. ನೀವು ಯಾರಾದರೂ ತಿಂದಿದ್ದೀರಾ? ಕಮೆಂಟ್ ಮಾಡಿ. ನಂಗೆ ಗೊತ್ತಿಲ್ಲ ಕಪ್ಪ ರಾಗಿ ದೋಸೆ. ಬೇಕಾ ರಾಗಿ ರೊಟ್ಟಿ ಗೊತ್ತು, ರಾಗಿ ಮುದ್ದೆ ಗೊತ್ತು. ಗೈಸ್ ಇಲ್ಲಿ ನೋಡಿ, ಇಲ್ಲಿ ರಾಗಿ ರಾಗಿ ದೋಸೆ
ತಿನ್ನು ಕರ್ಮ ಒಂದು ಸ್ವಲ್ಪ
ಸೇಮ್ ರಾಗಿ ರೊಟ್ಟಿ ಇದ್ದಂಗೆ ಐತಲ್ವಾ?
ಬಾಟಲಿ ಹಾಕ್ಬಿಡು ಉಳ್ದಿರೋದ ಉಳ್ದಿರೋದ.
ಓ ನೀರು ಖಾಲಿ ಆಗೈತಾ? ಈಗ ತುಂಬಿಸ್ಕೊಳಕ್ ಹೋಯ್ತೀರಾ?
ಅಲ್ಲಿ ಎಂಟು ಒಂಬತ್ತು ಮಡಿಕೆ
ಲೋ ಸುಮಾರು ಜನ ಲೋ ಸುಮಾರು ಜನ ಕೇಳ್ತವ್ರ ಕಣ್ ಸುಮಾರು ಜನ ಕೇಳ್ತವ್ರ ಕಣ್ಲ, ನಿಮ್ ಭಾಷೆ
ಯಾವುದು
ಭಾಷೆ ಮಾತಾಡಿ ಅಂತ.
ಮಾತಾಡಿ ಮಾತಾಡಿ ಅಂತ.
ಬಾರ ಮಾತ ಬಾ ರಾಘೋ
ಏನ್ ಏನಾರು ಹೇಳ ನಿಮ್ ಭಾಷೆ ಪಾಪ. ಲೋ ವ್ಯೂವರ್ಸಿಗೆ ಹೇಳ ಏನಾರು.
ತಡ್ ಫೋನ್ ಮಾಡ್ತಾನೆ ಅವನರು.
ಹ್ಞೂ ಫೋನ್ ಮಾಡು ಫೋನ್ ಮಾಡು ಗೈಸ್. ಈಗ ಅವ್ನ ಫ್ರೆಂಡಿಗೆ ಫೋನ್ ಮಾಡ್ತಾನೆ, ಅವಾಗ ಕೇಳಿಸ್ಕೊಳ್ಳಿ.
ಫೋನ್ ಮಾಡಲಿ ಅಂದ. ಭಾಳ ಟೈಮ್ ಐತೆ ಪುನಃ ಲೇಟರ್ ಆಗಲ್ಲ.
ಲೋ ಮಾಡವ ಅಲ್ಲಿ ನೀರ್ ತರಕ್ಕ. ಇವಾಗ ವಿಡಿಯೋ ಫೈವ್ ಕೆಲ್ ಶೂಟ್ ಮಾಡ್ತಿದ್ದೀನಿ ಗೈಸ್. ಏನಾದ್ರು ಡಿಫ್ರೆನ್ಸ್ ಕಾಣ್ತೈತಾ ನೋಡಿ. ಲೋ ಫೈವ್ ಕೆಗೂ ಫೋರ್ ಕೆಗೂ ಏನು ಡಿಫ್ರೆನ್ಸ್ ಗೊತ್ತಾ
ಅಲ್ಲಿ ಐದು ಇರುತ್ತೆ, ಅಲ್ಲಿ ನಾಲ್ಕು ಇರುತ್ತೆ, ಅದೇ ಡಿಫ್ರೆನ್ಸ್.
ಗೈಸ್? ಇವಾಗ ನಮ್ಮ ಶರತ್ ಮತ್ತೆ ನಮ್ಮ ರಾಗು ಇವಾಗ ಇಲ್ಲಿ ವಾಟರ್ ಬಾಟ್ಲು ನೋಡಿ, ಇಲ್ಲಿ ನೀರಿನ ಕ್ಯಾನಲ್ಲಿ ಈಗ ನೀರು ತುಂಬಿಸ್ಕೊಬರಕ್ಕೆ ಈಗ ಹೋಯ್ತವ್ರೀಗ. ನಾನು ಈಗ ಮನೆ ಕಡೆಗೆ ಹೋಗ್ತೀನಿ ಈಗ. ಏಲ್ಲ ಇದು ಕಸನಾ?
ಕಸ
ಏನು
ಮುಂದಕ್ಕೋಗ ಮುಂದಕ್ಕೋಗ ಗಾಡಿ ಬರ್ತಿರುತ್ತೆ.
ಏಕೆ ಬತ್ತಿಲ್ಲ?
ಹೋಲ ಮುಂದಕ್ಕೆ.
ಇಲ್ಲ ಕಸ ಎಲ್ಲ ಎಸಿತ್ಯಾ? ಕಸ ಎಲ್ಲ ಎಸಿತ್ಯಾ? ಸರಿ ಕಳ್ಳ, ಬರ್ತೀನಿ, ಬಾಯ್ ಬಾಯ್ ಬಾಯ್. ನಾಳೆ ಬೇರೆ ಟೆಸ್ಟ್ ಬೇರೆ ಐತೆ ನಮಗೆ. ಅಲ್ಲ ಟೆಸ್ಟ್ ಅಂತೀನಿ, ಎಕ್ಸಾಮು ನಾಳೆ ಎಂಟೂವರೆಗೆ ಐತೆ. ಆ್ಯಕ್ಚುಲಿ ಇವತ್ತು ಜಾಸ್ತಿ ವ್ಲಾಗು ಏನೂ ಮಾಡಲಿಲ್ಲ ಗೈಸ್. ಮನೆಗೇನೋ ಬಂದೆ, ಆದರೆ ಮತ್ತೆ ಈಗ ನಮ್ಮ ಮನೆಗೆ ಬಂದ ತಕ್ಷಣ ನಮ್ಮ ರಾಗು ಈಗ ಮನೆ ಹತ್ರಕ್ಕೆ ಈಗ ಬಂದವನೆ. ಏನಕ್ಕೆ ಅಂದರೆ ಇವತ್ತು ಸಂಡೇ ಬೇರೆ ಅಲ್ವಾ, ನಮ್ಮ ಮನೇಲಿ ಚಿಕನ್ ಏನೂ ಮಾಡಿಲ್ಲ. ನಮ್ಮ ಅಪ್ಪ ಅತ್ಲಾಗಿ ತಗಬಾ ಅಂದ್ರು, ಚಾಕ್ನ ತಗಬಾ ಅಂತ ಅಂದ್ರು. ನಂಗೆ ಒಬ್ನೇ ಹೋಗಕ್ಕೂ ಬೇಜಾರು. ಜೊತೆಗೆ ನಮ್ ರಾಗುಂಗ್ ಸುಮ್ನೆ ಫೋನ್ ಹೊಡೆದೆ, ಬಾರ್ಲತ್ಲಾಗಿ ಹಂಗೆ ನಾವು ಹೊತ್ಲಾಗ ಅಲ್ಲೇ ಚಾಕ್ನ ತಿನ್ಕೊಂಡ್ ಬರೋಣ ಅಂತ ಅಂದೆ. ಅರೆ ನಮ್ ರಾಗು ಏನ್ ಮಾಡ್ದ, ಹಲೋ ನಂಗೆ ಚಾಕ್ನ ನಂಗೆ ಅಷ್ಟ್ ಇಷ್ಟ ಇಲ್ಲ, ಬೇಕಾದ್ರೆ ಬಾರ್ಬಿಕ್ಯೂ ತಿನ್ನಕ್ ಹೋಗೋಣ ಅಂತ ಅಂದ. ಹ್ಞೂ ಸರಿ ಆಯ್ತು ಅನ್ಬಿಟ್ಟು ಅತ್ಲಾಗ ಈಗ ನಾ ಬಾರ್ಬಿಕ್ಯೂ ತಿನ್ಕೊಂಡ್ಬಿಟ್ಟು ಹಂಗೆ ಚಾಕ್ನ ಮನೆಗೆ ಪಾರ್ಸಲ್ ತಗೊಬಿಟ್ಟು ಬರೋಣ.
ಗೈಸ್ ಬನ್ನಿ, ಚಕ್ರಮ್ ಎಂ ಜಿ ರೋಡ್ ಬರ್ತಾವನೆ.
ಅದು ಲೈವ್ ಲೈವ್ ಆಗಿದ್ರೆ ಒಂದ್ ಪಕ್ಷ ಇದ್ ಮಾಡ್ಬೋದಿತ್ತು. ಆದ್ರೆಲ್ಲ ಮೀಟಪ್ಗೆಲ್ಲ ಕರೆದ್ ಬರದ್ ಕಡಿಮೆ ಕಣಲ್ಲ.
ಹಾ
ಮೀಟಪ್ಗೆಲ್ಲ ನಾವು ಕರೆದ್ರೆ ಬರದ್ ಕಡಿಮೆ, ಬರಲ್ಲ. ಹೇಳ್ಬೇಕಾದ್ರೆ ಏನ್ ಬಂದ್ರು ಅದೇ ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕ ಇದ್ದವ್ರು ಬರ್ಬೇಕಷ್ಟೇ.
ಹಾ
ಗೈಸ್ ಫುಡ್ ಕೋರ್ಟ್ ಅಲ್ಲಿ ಜನ ತುಂಬಿ,
ಯಪ್ಪೋ ಇಷ್ಟು ಜನ ಇವತ್ತು.
ಸಂಡೇ ಅಲ್ವಾ? ಅಲ್ಲ ಆಕ್ಚುಲಿ ಸಂಡೇನೆ ರಶ್ ಕಡಿಮೆ ರಾಗು ಹೇಳ್ಬೇಕು ಅಂದ್ರೆ.
ಇವತ್ತೇನೋ ಜಾಸ್ತಿ ಜನ ಅವ್ರೆ.
ಹಾ ಇವತ್ತು ಜಾಸ್ತಿ ಜನ ಅವ್ರೆ. ನಿಂಗೆ ಚಾಕ್ನ ನೀನ್ ತಿಂದಿದ್ಯಾ?
ಹ್ಮ್ ತಿಂದಿದ್ದೀನಿ.
ಅದಕ್ಕೆ ನೀ ಏನ್ ಚೆನ್ನಾಗಿರಲ್ವಾ ಅದು?
ಚೆನ್ನಾಗಿರುತ್ತೆ ಇಷ್ಟನೇ, ಬಟ್ ಯಾಕೆ ಬಾಬಿಕಿ ತನ್ಬೇಕು ಅನ್ಸ್ತೈತೆ ಅದಕ್ಕೆ ಚಿಕನ್.
ಹಂಗ
ಏನೇನಿದೆ?
ಲಾಲಿಪಾಪ್.
ಟಿಕ್ಕಾ, ಪ್ರಾನ್ಸು, ಲಾಲಿಪಾಪ್ ಎಷ್ಟು? ಒನ್ ಟ್ವೆಂಟಿ ಅಣ್ಣ.
ಖಾರ ಇರಲಿ, ಖಾರ ಇರಲಿ ಬಿಡಿ.
ಎರಡು ಲೆಕ್ಕ ತಗೊಳ್ಳೋದು, ಆಮೇಲೆ ಬೇಕಾದ್ರೆ ಏನಾದ್ರು ಸೈಡ್ ತಗೊಳ್ಳೋದು.
ಹಾಂ,
ಇಲ್ಲೇನೋ ಪ್ಯಾಕ್ ಲಾಲಿಪಾಪ್ ಹಾಕೊಡ್ಲಾ?
ಇಲ್ಲೇ ಇಲ್ಲೇ ಕೊಡಿ. ಇದು ಲೆಗ್ಗು ಎಷ್ಟು ಅಣ್ಣ?
ಹಾಂ, ಒನ್ ಫೋರ್ಟಿ ಅಣ್ಣ.
Leg one forty. ಈ ಕಾರ್ ಒಳಗಡೆ ಏನೈತೆ ನೋಡೋಣ, ಕೇಳೋಣ.
I
car ಒಳಗಡೆ ಏನಿಲ್ಲ. ರಾಘು, ನಾವು ಕಾಲೇಜ್ ಬಿಟ್ಟು ಬಿಸ್ನೆಸ್ ಶುರು ಮಾಡೋಣ.
ನೋಡು, ಇಂಜಿನಿಯರಿಂಗ್ ಮುಗಿದ ತಕ್ಷಣ ಇದೇ ಓಪನ್ ಮಾಡೋದು. ಒಳ್ಳೆ business startup startup start ಮಾಡೋದು ನೋಡು, ಇದೇ ಒಂದು ಸ್ಟಾರ್ಟಪ್ ನಮ್ದು.
Yes bro.
ತಿನ್ನೋರು ಜಾಸ್ತಿ ಜಾಸ್ತಿ ಆಯ್ತಾರೆ ಹೊರತು ಕಮ್ಮಿ ಆಯ್ತಾರೆ.
ಹಾ, ಕಡಿಮೆ ಆಗಲ್ಲ, ಹೌದು.
ಇನ್ನ ಒಳ್ಳೆ ಟೇಸ್ಟ್ ಕೊಟ್ರೆ ಹುಡಿಕೋ ಹುಡಿಕೋ ಬರ್ತಾರೆ. Come, let's go to my phone. ನಾಯಿಗೆ ಹಾಕ್ಬೇಡಿ.
ಹ್ಮ್ ಹ್ಮ್ ಸರಿ ಅಣ್ಣ, ಓಕೆ. ಐಸ್ ಕ್ರೇಜಿ ಆಗೈತ್ ಮಾತ್ರ. ಹ್ಮ್ ಅದ್ಭುತ.
ಅದ್ಭುತ.
ನೋಡ್, ಬರಲ್ಲ ಅಂತಿದ್ದಲ್ಲ, ಮನೇಲೆ ಕುತ್ಕೊಂಡ್ ಆ ಪುಳಿಯೋಗರೆ ಹುಳಿ ತಿನ್ಬೇಕಿತ್ತಾ?
ಇಲ್ಲ, ಈಗ ಸಾಂಬಾರ್ ತಗೋವೆ.
ಉಡುಪಿ ಸಾಂಬಾರು, ತಂದೂರಿ ಲೆಗ್ ಪೀಸ್ ಆಗ್ಲಿ, ಜೊತೆಗೆ ಚಿಕನ್ ಟಿಕ್ಕ ಆಗ್ಲಿ, ಸಖತ್ತಾಗಿತ್ತು ಮಾತ್ರ.
ಹ್ಮ್
ಹಂಗಂತೂ ಈ ಒಟ್ನಲ್ಲಿ ಇಷ್ಟ ಆಯ್ತು. ಖಾರ ಖಾರವಾಗಿ ಚೆನ್ನಾಗಿತ್ತು.
ಏನ್ ಬಂತು? ಓ.
ಓ, ಆಫ್ ಮಾಡೋ. ಗೈಸ್, ಇಲ್ಲಿ ಚಿಕನ್ ಲೆಗ್ ಪೀಸ್ ಎಲ್ಲ ತಿಂದ್ಬಿಟ್ಟು ಇಲ್ಲಿ ಚಾಕ್ನ ತರಾನ ಅಂತ ಇಲ್ಲೇ ನಮ್ಮ Hassan master P U college road ಹತ್ರಕ್ಕೆ ಹೋಗಿದ್ದೆ. ಸೊ ಇಲ್ಲಿ ಚಾಕ್ನ ತಗೊಳ್ಳೋಣ ಅಂತ ಹೋಗಿದ್ದೆ. ಇಲ್ಲಿ ಕೆ ಜಿ ಸಾವಿರ ಅಂದರು. ಸೊ ನಾನು ಇಲ್ಲಿ ಒಂದು ಅರ್ಧ ಕೆ ಜಿ ಮಟನ್ ಹಾಕ್ಸ್ಬಿಟ್ಟು ಚಾಕ್ನ ಬೇಯಿಸ್ಕೊಂಡು ಪಾರ್ಸಲ್ ಮಾಡ್ಕೊಂಡು ಮನೆಗೆ ತಗೊಂಡು ಹೋದೆ. ಮಾತ್ರ ಸಖತ್ ಲೇಟ್ ಆಯಿತು. ಹಬ್ಬಬ್ಬ ಅಂದರೆ ಒಂದು ಮುಕ್ಕಾಲು ಗಂಟೆ ಆಗಿತ್ತು. ತುಂಬಾ ವೆಯ್ಟ್ ಮಾಡಿಬಿಟ್ಟು ನನಗೆ ಚಾಕ್ನ ಸಿಕ್ತು. ಗೈಸ್, ನಮ್ಮಪ್ಪ ಮತ್ತೆ ಶೆಡ್ಡಲ್ಲೇ ಅವ್ರೆ. ಪಾಪ ಬನ್ನಿ ಅತ್ಲಾಗಿ ಊಟ ಮಾಡೋಣ. ಯಾಕೆ ಗೊತ್ತಾ, ಅದು ಚಾಕ್ನ ತಣ್ಣಗಾರ ಆಮೇಲೆ ತಿ ತಿನ್ನಕ್ಕೆ ಹಿಂಸೆ. ಆಮೇಲೆ
ಏ, ನೀವು ಮಾಡಿ, ಆಮೇಲೆ ನಾನು ಮಾಡ್ತೀನಿ.
ಆಮೇಲೆ ಮಾಡ್ತೀರಾ?
ಹ್ಞೂ ಹ್ಞೂ.
ಗೈಸ್, ನಮ್ಮಪ್ಪನುವ ಶೆಡ್ಡಿಂದ ಬಂದರು, ಏನೋ ಲೂನ ಏನೋ ಒರೆಸ್ತಿದ್ರು. ಇವಾಗ ಊಟ ಮಾಡ್ತವ್ರೆ. ಹೆಂಗೈತೆ ಕೇಳೋಣ ಚಾಕ್ನ. ಹೆಂಗೈತೆ ಪಪ್ಪ ಚಾಕ್ನ?
ಚೆನ್ನಾಗಿದೆ ಮಗನೇ, ಚೆನ್ನಾಗಿದೆ.
ಹ್ಞೂ ಹಾಂ, ಅವಾಗ ಇನ್ನೂ ಟೇಸ್ಟು.
ಅಂದರೆ ಬಿಸಿಲೇ ತಿನ್ನಬೇಕು. ಹ್ಞೂ.
ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ.